ಈಗ ಬೋರ್ಡಿಂಗ್ ಪಾಸು ಸಲಹಾ OBC ಸಲಹಾ ಮಂಡಳಿ ಇದೆಯಲ್ಲ, ಅದು ಬೋರ್ಡಿಂಗ್ ಪಾಸು. ಫ್ಲೈಟ್ ಹತ್ಬೇಕಷ್ಟೇ, ಇನ್ನು ಒಳಕ್ಕೆ ಹೋಗು ಫ್ಲೈಟ್ ಹತ್ಬೇಕು. ಬೋರ್ಡಿಂಗ್ ಪಾಸ್ ಅಂತೂ ಸಿಕ್ಕಿದ್ಮೇಲೆ ಸೆಕ್ಯೂರಿಟಿ ಚೆಕ್ ಒಳಗಡೆ ಹೋಗೋದಷ್ಟೇ. ರಾಜ್ಯದಲ್ಲಿ 2 ವರ್ಷ 2 ತಿಂಗಳು ಪ್ರತಿದಿನ ಜನರ ಮನಸ್ಸಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇದ್ದಿದ್ದು ಒಂದೇ ಒಂದು ಸುದ್ದಿ, ಮುಖ್ಯಮಂತ್ರಿಗಳ ಬದಲಾವಣೆ. ಅಗ್ರಿಮೆಂಟ್ ಆಗಿದೆ. ಅಗ್ರಿಮೆಂಟ್ ಪ್ರಕಾರ 2.5 ವರ್ಷ, 2.5 ವರ್ಷ ಆದ್ಮೇಲೆ ಅಧಿಕಾರ ಹಸ್ತಾಂತರ ಆಗುತ್ತೆ. ಈ ಮಾತನ್ನ ಡಿ.ಕೆ. ಶಿವಕುಮಾರ್ ಅವರು ಕೂಡ ಒಂದು ಚಾನೆಲ್ ಅಲ್ಲಿ ಮಾತಾಡಬೇಕಾದ್ರೆ ಅಗ್ರಿಮೆಂಟ್ ಆಗಿರೋದು ನಿಜ ಅಂತ ಒಪ್ಕೊಂಡಿದ್ದಾರೆ. ನಾನು ಇದ್ರ ಬಗ್ಗೆ ಕಳೆದ 6 ತಿಂಗಳಿಂದನೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಬದಲಾವಣೆ ಗ್ಯಾರಂಟಿ, ಸಿದ್ದರಾಮಯ್ಯ ಅತಂತ್ರ, ಸಿದ್ದರಾಮಯ್ಯನವ್ರನ್ನ ಅತಂತ್ರ ಮಾಡಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೋ ಕ್ಲೋಸ್ ಮಾಡ್ಬಿಡ್ರಪ್ಪ, ಯಾರು ಬರೋದು ಹೋಗೋದು ಮಾಡ್ಬೇಡ್ರಿ. ಓಕೆ, ಸಿದ್ದರಾಮಯ್ಯನವ್ರನ್ನ ಅತಂತ್ರ ಮಾಡಕ್ಕೆ ಕುತಂತ್ರ ಮಾಡ್ತಾರೋ ಅಥವಾ ಬೇರೆ ದಾರಿ ಹುಡುಕ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಗೇಟ್ ಪಾಸ್ ಕೊಡೋದು ಗ್ಯಾರಂಟಿ. ನಾನು ಕಳೆದ ವಾರ ಹೇಳ್ದನು ಕೂಡ ಡಿ.ಕೆ. ಶಿವಕುಮಾರ್ ಹೇಳಿದ್ರು, ಅಶೋಕ್ ಅವರೇನು ಜ್ಯೋತಿಷ್ಯ ಹೇಳ್ತಾರ ಅಂತ. ನಾನು ಹೇಳಿದ್ದು ಜ್ಯೋತಿಷ್ಯ ನಿಜ ಆಗಿದೆ. ಕಾಂಗ್ರೆಸ್ಸಿನ MLAಗಳೇ ರಾಮನಗರದಿಂದ ಹಿಡಿದು ದಾವಣಗೆರೆವರೆಗೂ MLAಗಳು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಬದಲಾವಣೆ ಗ್ಯಾರಂಟಿ ಅಂತ. ಇನ್ನು ರಾಜಣ್ಣ ಅಂತೂ ಕ್ರಾಂತಿ ಅಂತ ಹೇಳ್ಬಿಟ್ಟಿದ್ದಾರೆ. ಮಂತ್ರಿ ರಾಜಣ್ಣವರು ಕರ್ನಾಟಕದಲ್ಲಿ ಕ್ರಾಂತಿ ಆಗೋಗ್ತೈತೆ ಅಂತ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಬದಲಾವಣೆ ಶತಸಿದ್ಧ. ಈ ಸರ್ಕಾರ ಕಳೆದ 2 ವರ್ಷ 2 ತಿಂಗಳಲ್ಲಿ ಟೇಕ್ ಆಫೇ ಆಗಿಲ್ಲ. ಬರೀ ಮುಖ್ಯಮಂತ್ರಿಯ ಸಿದ್ದರಾಮಯ್ಯನವ್ರನ್ನ ಬದಲಾವಣೆಯಲ್ಲೇ 2 ವರ್ಷ 2 ತಿಂಗಳು ಕಳೆದು ಬಿಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ, MLAಗಳೆಲ್ಲ ತಿರುಗಿ ಬಿದ್ದಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ MLAಗಳು ಬೆಂಬಲನೂ ಇಲ್ಲ. ದಿಗ್ವಿಜಯ ಇವರು ಬಂದಾಗ, ಯಾರು ಸುರ್ಜೇವಾಲಾ ಬಂದಾಗ MLAಗಳು ತಮ್ಮ ರೋಷ ತಾಪಗಳನ್ನು ತೋರಿಸಿದ್ದಾರೆ. ಮುಖ್ಯಮಂತ್ರಿ ಬಗ್ಗೆ ಕಳೆದ 2 ವರ್ಷ ಅವಧಿಯಲ್ಲಿ ನಮಗೇನು ಅನುದಾನ ಕೊಟ್ಟಿಲ್ಲ, ನಾವು ಏರಿಯಾದಲ್ಲಿ 2 ವರ್ಷದಿಂದ ಗುದ್ದಲಿ ಪೂಜೆ ಮಾಡಿದಾಗ ತೆಂಗಿನಕಾಯಿ ಹೊಡೆದ್ರಿ, ಇದುವರೆಗೂ ಕೆಲಸನೇ ಪ್ರಾರಂಭ ಆಗಿಲ್ಲ. ಜನ ನಮ್ಮ ತಲೆಗೆ ತೆಂಗಿನಕಾಯಲ್ಲಿ ಹೊಡೆಯುವಂತ ಕಾಲ ಬಂದಿದೆ. ಅದಕ್ಕೆ ನ್ಯಾಯ ಕೊಡಿ ಅಂತೇಳಿ ಕೇಂದ್ರದ ನಾಯಕರನ್ನು ಕೇಳಿದ್ದಾರೆ. ಈಗ ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಅದೇನೋ ಗಾದೆ ಇದೆಯಲ್ಲ, ಕಾಗೆ ಕೂತ್ಕೊಳಕ್ಕೂ ಕೊಂಬೆ ಬೀಳೋದಕ್ಕೂ ಕೋಯಿನ್ಸೈಡ್ ಆಗೋಯ್ತಂತೆ. ಅಂದ್ರೆ ಕೊಂಬೆ ಬೀಳೋ ಸ್ಟೇಜಲ್ಲಿ ಕರೆಕ್ಟಾಗಿತ್ತು, ಅದ್ರ ಮೇಲೆ ಕಾಗೆ ಕೂತ ತಕ್ಷಣ ಕಾಗೆಗೆ ಕೂತ್ಬೇಕು. ಈಗ OBC ಅಧ್ಯಕ್ಷರು ಮಾಡಿದಾರಲ್ಲ, ರಾಷ್ಟ್ರೀಯ ಅಧ್ಯಕ್ಷರು, OBCಯ ಸಲಹಾ ಮಂಡಳಿಯ ಅಧ್ಯಕ್ಷರು ಅಂದ್ರೆ ಸಿದ್ದರಾಮಯ್ಯನವರು ಕೇಂದ್ರಕ್ಕೆ ಹೋಗೋದು ಗ್ಯಾರಂಟಿ. ರಾಜ್ಯದಲ್ಲಿ ಇಲ್ಲ ಖರ್ಗೆ ಆಸೆ ಇದೆ, ಬಹಳ ಆಸೆ ಪಾಪ. ಖರ್ಗೆ ಅವ್ರನ್ನ ಕರ್ನಾಟಕದಿಂದ ಓಡಿಸ್ಬಿಟ್ರು ಎಲ್ಲ ಈ ಕಾಂಗ್ರೆಸ್ ಅವರೆಲ್ಲ ಸೇರಿ, ಕಾಂಗ್ರೆಸ್ದವರು ಎಲ್ಲರನ್ನು ಖರ್ಗೆ ಅವ್ರನ್ನ ಕರ್ನಾಟಕದಿಂದ ಓಡಿಸ್ಬಿಟ್ರು. ಈಗ ಅವ್ರಿಗೊಂದು ಬಾಗಿಲು ತೆಗೆದಾಕೊಂಡೈತೆ. ಖರ್ಗೆ ಬರ್ತಾರ, ಸಿದ್ದರಾಮಯ್ಯ ಬರ್ತಾರ, ಪರಮೇಶ್ವರ್ ಬರ್ತಾರ, ಯಾರು ಬರ್ತಾರೆ, ಬರೋದಂತೂ ಗ್ಯಾರಂಟಿ. DK Shivakumar main ಲಿಸ್ಟಲ್ಲೇ ಇದ್ದಾರೆ DK Shivakumar. ಒಟ್ಟಾರೆ ಈ ಸರ್ಕಾರ ಇನ್ನೆರಡು ವರ್ಷನೂ ಕೂಡ ಇದೇ ಅತಂತ್ರದಲ್ಲೇ ನಡೀತದೆ.
ಈ ಮಧ್ಯೆ ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅಂತ ಕೂಡ ಚರ್ಚೆ.
ಅವ್ರಿಗೆ ಆಸೆ, ಬಹಳ ಆಸೆ ಇದೆ, ಅವ್ರದ ಕೊನೆ ಆಸೆ ಇದೊಂದ್ಸರಿ ಏನಾನ ಒಂದ್ಸರಿ ನಾನು ಆವಡ್ಬೇಕು ಅನ್ನೋದು. ಅವ್ರ ಪಾಪ ಅವ್ರ ಜೊತೆ ಇದ್ದಂತ ಧರ್ಮಸಿಂಗ್ ಆಗೋದ್ರು ಅವರು. ಅಂದ್ರೆ ಅವಾಗ ಕಿಲಾಡಿ ಜೋಡಿ ಅಂತ ಇತ್ತು ಅವರಿಬ್ಬರದು.
ಜೆಡಿಎಸ್ ಸಿದ್ದರಾಮಯ್ಯ ಅವರು.
ಹಾ, ಪ್ರತಿ ಸರಿನೂ ದೇವೇಗೌಡರು ಪ್ರಪೋಸ್ ಮಾಡಿದಾಗೂ ಕೂಡ ಖರ್ಗೆ ಅವ್ರಿಗೆ ಮುಖ್ಯಮಂತ್ರಿ ಪದವಿ ಮಿಸ್ ಆಗೋಯ್ತು. ಅವಾಗ ದೇವೇಗೌಡರು ಹೇಳಿದ್ರು ಅವ್ರನ್ನೇ ಮಾಡಿ ನಾವು ಬೆಂಬಲ ಮಾಡ್ತೀನಿ ಅಂತ, ಅವಾಗೂ ಅವ್ರಿಗೆ ಸಿಕ್ಕಿಲ್ಲ. ಪ್ರತಿ ಸರಿ ಹತ್ತತ್ರ ಬರ್ತಾರೆ, ಕೊನೆ ಮೂಮೆಂಟ್ ಅಲ್ಲಿ ಅವ್ರಿಗೆ ಕೊಕ್ ಕೊಡ್ತಾರೆ. ಈಗ ಅವ್ರಿಗೆ ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗಿರೋದ್ರಿಂದ ಬಂದರೂ ಬರ್ಬೋದು, ಇಲ್ಲ ಅಂದ್ರೆ ಪರ್ಮನೆಂಟ್ ಟವಲ್ ಹಾಕಿರೋ DK Shivakumar ಅವರು ಕೂತ್ಕೊಂಡ್ರು ಕೂತ್ಕೊಬೋದು. ಒಟ್ನಲ್ಲಿ ಇದು ಮ್ಯೂಸಿಕಲ್ ಚೇರ್ ತರ ನಡೀತಾ ಇದೆ. ಮ್ಯೂಸಿಕಲ್ ಚೇರ್ ಇದು. ಯಾರಾಗ್ತಾರೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬದಲಾವಣೆ ಅಂತೂ ಗ್ಯಾರಂಟಿ. ರಾಜ್ಯದಲ್ಲಿ ಏನೋ ಈ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಆಗುತ್ತೆ ಅಂತ ಜನ ತಿಳ್ಕೊಂಡಿದ್ರು. ಈಗ ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ. ರಾಯರೆಡ್ಡಿಯವರು ನಿನ್ನೆ ಸ್ಟೇಟ್ಮೆಂಟು ಮಾಡಿದ್ದಾರೆ, 2000 ಬೇಕಾ ರೋಡ್ ಬೇಕಾ ಅಂತ ಕೇಳಿದ್ದಾರೆ. ಪಾಪ ಪುಣ್ಯಾತ್ಮ ಅವನೊಬ್ಬ ಕರೆಕ್ಟಾಗಿ ಹೇಳಿದಾನೆ, ಸತ್ಯ ಹೇಳಿದಾನೆ. ಅವನಿಗೆ ನಾವೇನಾನ ಅಧಿಕಾರಕ್ಕೆ ಬಂದ್ರೆ ನಾನು ರಾಯರೆಡ್ಡಿ ಅವರಿಗೆ ಒಂದು ಪ್ರಶಸ್ತಿ ಕೊಡ್ತೀನಿ, ಅವ್ರಿಗೆ ಯಾವುದಾದ್ರೂ ಒಂದು ಒಳ್ಳೆ ಪ್ರಶಸ್ತಿಯನ್ನ ಅವ್ರಿಗೆ ಕೊಡ್ತೀವಿ ನಾವು 100%. ಸತ್ಯ ಹೇಳಿದ, ಸತ್ಯವಂತ, ಸತ್ಯವಂತ ರಾಯರೆಡ್ಡಿ, ಸತ್ಯವಾನ್ ಸತ್ಯವಾನ್ ರಾಯರೆಡ್ಡಿ ಅಂತ ಹೇಳ್ಬಿಟ್ಟು ಒಂದು ಪ್ರಶಸ್ತಿಯನ್ನ ಅವ್ರಿಗೆ ನಾವು ಕೊಡೋರಿದ್ದೀರಿ. ನಮ್ಮ ಸರ್ಕಾರ ಬಂದ ತಕ್ಷಣ ಅವ್ರು ಕೊಡ್ತೀರಿ. ಕರೆಕ್ಟಾಗಿ ಹೇಳಿದ್ದಾರೆ. ಎಲ್ಲ MLAಗಳು ಅದೇ ಹೇಳ್ತಾ ಇರೋದು. ಅದನ್ನ ಓಪನ್ ಆಗಿ ಜನಗಳ ಮುಂದೆ ಹೇಳಿದ್ದಾರೆ ರಾಯರೆಡ್ಡಿಯವರು. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ. ರಾಯರೆಡ್ಡಿನೇ ಸಲಹೆಗಾರರು, ಅವರು ಮುಖ್ಯಮಂತ್ರಿಯ ಸಲಹೆ ಕೊಡೋರು, ಫೈನಾನ್ಸ್. ಅವ್ರದೇ ಈ ಸ್ಥಿತಿ ಆದ್ಮೇಲೆ ರಾಜ್ಯದಲ್ಲಿ ಈ ಸರ್ಕಾರ ಪಾಪರಾಗಿರೋಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇನ್ನೊಂದಿಲ್ಲ. This is pauper ಸರ್ಕಾರ ಇದು. ಜನಗಳ ಕೈಗೆ ಚಿಪ್ ಕೊಟ್ಬಿಡ್ತಾರೆ ಇವ್ರು ಲಾಸ್ಟ್. ಇವ್ರು ಹೋಗೋವಾಗ ಜನಗಳ ಕೈಗೆ ಚಿಪ್ ಕೊಟ್ಬಿಟ್ಟು ಹೋಗುವಂತ ಸರ್ಕಾರ ಇದು. ಅದರಿಂದ ಈ ಸರ್ಕಾರದ ಮೇಲೆ ಜನರ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ನಾಳೆ ನಾನು ಹಾಸನ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದೀನಿ. ಹಾಸನದಲ್ಲಿ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ಜಿಲ್ಲಾ ಮಂತ್ರಿಗಳು ಹೋಗ್ತಾನೆ ಇಲ್ಲ. 2 ತಿಂಗಳಾಗಿದೆ ಅಲ್ಲಿ ಜಿಲ್ಲಾ ಮಂತ್ರಿ ಹೋಗಿ ಭೇಟಿ ಮಾಡಿ. ಸಿದ್ದರಾಮಯ್ಯನವರು ಕೇಂದ್ರದ ಮೇಲೆ ಗೂಬೆ ಕೂತಿರ್ಸ್ತಾರೆ ಕೋವಿಡ್ ಲಸಿಕೆ ಅಂತೇಳಿ. ಈಗ ಅದನ್ನು ಕೂಡ ಪ್ರೂವ್ ಆಗಿದೆ, ಕೋವಿಡ್ ಲಸಿಕೆಯಿಂದ ಆಗಿಲ್ಲ ಅಂತೇಳಿ. ಕಾರಣ ಏನು ಅನ್ನೋದನ್ನ ಕಂಡುಹಿಡಿಬೇಕಾಗಿದೆ. ರಾಜ್ಯ ಸರ್ಕಾರ ಯಾವ ಮಂತ್ರಿನೂ ಅಲ್ಲಿ, ಆರೋಗ್ಯ ಮಂತ್ರಿನೂ ಹೋಗಿಲ್ಲ, ಅನಾರೋಗ್ಯದ ಮಂತ್ರಿಗಳು ಹೋಗಿಲ್ಲ ಅಲ್ಲಿ. ಅದಕ್ಕೆ ನಾನು ವಿರೋಧ ಪಕ್ಷದ ನಾಯಕನಾಗಿ ನಾನು ಹೋಗ್ತೀನಿ. ಅದೇ ರೀತಿ ಕಾಫಿ ಏನು ಬೀಜ ಇತ್ತು, ಅದು ಅತಿಯಾದ ಮಳೆಯಿಂದ ಬೀಜ ಎಲ್ಲ ಕೊಳೆತು ಬೀಳ್ತಾ ಇದೆ, ರೈತರು ಕಂಗಾಲಾಗಿದ್ದಾರೆ. ಅದಕ್ಕೆ ಅವ್ರಿಗೆ ಸರಿಯಾದಂಥ ರೀತಿ ನ್ಯಾಯಯುತವಾದಂಥ ಪರಿಹಾರ ಸಿಗಬೇಕು. ಅದಕ್ಕೋಸ್ಕರ ಆ ಹೋರಾಟಕ್ಕೂ ನಾನು ನಾಳೆ ಹೋಗಿ ಭೇಟಿ ಮಾಡೋನಿದ್ದೀನಿ. ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀನಿ. ಸಕಲೇಶ್ಪುರದಲ್ಲಿ ಕಾಫಿ ಸಂಬಂಧಪಟ್ಟಂಥ ಒಂದು ಭೇಟಿನೂ ಕೂಡ ನಾನು ಮಾಡ್ತಾ ಇದ್ದೀನಿ. ಒಟ್ಟಾರೆ ಈ ಸರ್ಕಾರ ಈ ಚೇರ್ ಕಿತ್ತಾಟದಲ್ಲೇ ಇದೇ ಹೊರತು ರಾಜ್ಯದ ರೈತರ ಕಷ್ಟ ಸುಖ ಸ್ಪಂದನೆ ಮಾಡೋದ್ರಲ್ಲೂ ಕೂಡ ಹಿಂದೇಟಾಗ್ತಾ ಇದೆ.
ಶಿವಮೊಗ್ಗ ಗಲಾಟೆ.
ರಾಜಣ್ಣ ಅವರು ಹೇಳಿದ್ರು ಸರ್, ಸೆಪ್ಟೆಂಬರ್ ಮೇಲೆ ಕ್ರಾಂತಿ ಆಗುತ್ತೆ, ಅವಾಗ ಮಾತಾಡ್ತೀನಿ, ಅವಾಗ ಇಡೀ ದೇಶವೇ ತಲೆ ಕೆಳಗಾಗುತ್ತೆ ಅಂತ ಹೇಳಿದ್ದಾರೆ.
ಫಸ್ಟು ಕಾಂಗ್ರೆಸ್ ತಳಕೆಳಗೆ ಆಗೋತತ್ತ, ಅದನ್ನು ನೋಡ್ಕೊಬೇಕು ಫಸ್ಟು. ಕಾಂಗ್ರೆಸ್ಸೇ ತಳಕೆಳಗೆ, ದೇಶದಲ್ಲಿ ಏನು ಅಲ್ಲ, ಏನು ದೇಶ ಏನು ಅಲ್ಲೋಲ ಕಲ್ಲೋಲ ಆಗಲ್ಲ. ಕಾಶ್ಮೀರ ಏನು ಕನ್ಯಾಕುಮಾರಿಗೆ ಬರಲ್ಲ, ಕನ್ಯಾಕುಮಾರಿ ಏನು ಕಾಶ್ಮೀರಕ್ಕೆ ಹೋಗಲ್ಲ. ದೇಶ ಏನು ಅಲ್ಲೋಲ ಕಲ್ಲೋಲ ಆಗಲ್ಲ, ಕಾಂಗ್ರೆಸ್ ಅಲ್ಲೋಲ ಕಲ್ಲೋಲ ಆಗೋತತ್ತೆ.
ಆ ಪರಿಸ್ಥಿತಿ ರಾಜಣ್ಣವರ ಗಮನಕ್ಕೆ ಬಂದಿರಬೇಕು, ಅವರು ಅದನ್ನ ಹೇಳಿದ್ದಾರೆ. ಮೋಸ್ಟ್ಲಿ ಈ ಗಲಾಟೆಯಲ್ಲಿ, ಮುಖ್ಯಮಂತ್ರಿ ಬದಲಾವಣೆ ಗಲಾಟೆಯಲ್ಲಿ ಎಷ್ಟು ಜನ ಮಂತ್ರಿಗಳಿಗೆ ಕೊಕ್ಕಾಗುತ್ತೋ ಗೊತ್ತಿಲ್ಲ, ಎಷ್ಟು ಜನ ಭಿನ್ನಮತೀಯರಾಗ್ತಾರೋ ಗೊತ್ತಿಲ್ಲ. ಆಕಾಂಕ್ಷಿಗಳು ದೊಡ್ಡ ಪಟ್ಟಿನೇ ಇದೆ, ಒಂದು 100 ಜನ ಇದ್ದಾರೆ ಮಂತ್ರಿಗಳಾಗಕ್ಕೆ. ಆ 100 ಜನದಲ್ಲಿ ಎಷ್ಟು ಜನ ತಿರುಗಿ ಬೀಳ್ತಾರೋ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಕಾಂಗ್ರೆಸ್ ಅವ್ರಿಗೆ, ಇನ್ ನೆಕ್ಸ್ಟ್ ನಾವು ಗೆಲ್ಲಲ್ಲ, ಗ್ಯಾರಂಟಿ ಗೆಲ್ಲಲ್ಲ. ಯಾಕಂದ್ರೆ ರಾಯರೆಡ್ಡಿನೇ ಹೇಳವ್ರೆ, ರೋಡು ಕೇಳಬೇಡಿ, ನೀರು ಕೇಳಬೇಡ್ರಿ, 2000 ಕೊಟ್ಟಿದ್ದೀರಿ, ಗಂಜಿ ಕುಡ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಆ ಪರಿಸ್ಥಿತಿ ಇರೋದ್ರಿಂದ ಮುಂದೆ ಈ ಸರ್ಕಾರ ಬರಲ್ಲ, ದೊಡ್ಡ ಹೊಡೆದಾಟ. ಅದು ಹೇಳಿದ್ರಲ್ಲ ರಾಜಣ್ಣ, ಪ್ರಳಯ ಆಗುತ್ತೆ ಅಂತ. ಗ್ಯಾರಂಟಿ ಕಾಂಗ್ರೆಸ್ ಅಲ್ಲಿ ಅಧಿಕಾರದ ಪ್ರಳಯ ಆಗೇ ಆಗುತ್ತೆ.
ಸುರ್ಜೇವಾಲ ಅವರು ನಾಳೆ ಮತ್ತೆ ಸಭೆಗೆ ಕರೀತಿದ್ದಾರೆ. ಯಾಕೆ ಸರ್ ಪದೇ ಪದೇ ಅವರು ಬಂದು ಇಲ್ಲಿ ಸಭೆ ತಗೊಳ್ತಾರೆ ನೋಡಿದ್ರೆ ಏನೋ ಇಲ್ಲಿ ಮುಖ್ಯಮಂತ್ರಿ ಅವರು ಹಿಡಿತ ತಪ್ಪೋಗಿದೆ ಅಂತ ಪೂರ್ತಿನ ಈಗ ಶಾಸಕರ ಮೇಲೆ ನೀಡುತ್ತಾ ಇಲ್ಲಿ ಅಂದ್ರೆ ಈಗಲೇ ಎಲ್ಲ ಕೂಡ ಎಲ್ಲ ಮುನ್ಸೂಚನೆ ಅಂತ.
ಈಗ ಎರಡು ಗುಂಪಾಗ್ಬಿಟ್ಟಿದೆ ಕಾಂಗ್ರೆಸ್ ಅಲ್ಲಿ. ಆ ಗುಂಪುಗಳು ಮಧ್ಯೆ ಈಗ ನಾನಾ ನೀನಾ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ಸೊ ಅದನ್ನ ಸಮಾಧಾನ ಮಾಡಬೇಕು. ಈಗ ಅಧಿಕಾರ ಹಸ್ತಾಂತರ ಮಾಡಬೇಕಲ್ಲ, 2.5 ವರ್ಷ ಆದ್ಮೇಲೆ ಅಧಿಕಾರ ಕೊಡಬೇಕು, ಅದನ್ನ ಸುಲಲಿತವಾಗಿ ಮಾಡಬೇಕು ಅಂತ ಏನೇನೋ ಕಸರತ್ತುಗಳನ್ನ ಸುರ್ಜೇವಾಲ ಅವರು ಮಾಡ್ತಾ ಇದ್ದಾರೆ. ಅದರ ಹಾದಿಯಲ್ಲಿ ಅವ್ರ ಜೊತೆ ಮಾತಾಡಿದ ಮೇಲೆನೆ ಈ MLAಗಳು ಬದಲಾವಣೆ ಗ್ಯಾರಂಟಿ ಅಂತ ಬಾಯ್ ಬಾಯ್ ಬಡ್ಕೊಂತ ಇರೋದು ಕಾಂಗ್ರೆಸ್ MLAರು. ಆ ಭೇಟಿ ಆದ್ಮೇಲೆ, ಅವ್ರ ಮಾತುಕತೆ ಆದ್ಮೇಲೆ ಆ ಇಂಟು ಸಿಕ್ಕೇ ಇವರೆಲ್ಲ ಮಾತಾಡ್ತಾ ಇರೋದು. ಗ್ಯಾರಂಟಿ ಸಿದ್ದರಾಮಯ್ಯನವರು ಬದಲಾವಣೆ ಆಗೇ ಆಗತ್ತೆ. ಅದಕ್ಕೆ ಪೂರಕವಾದಂತೆ AICCಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸಲಹಾ ಮಂಡಳಿ, OBC ಸಲಹಾ ಮಂಡಳಿಗೆ ಅಧ್ಯಕ್ಷರು ಮಾಡಿರೋದು, ಅವ್ರ ಜೊತೆ ಒಂದು 3-4 ಜನ ಎಕ್ಸ್ ಚೀಫ್ ಮಿನಿಸ್ಟರ್ನ ಮಾಡಿರೋದು, ಇವೆಲ್ಲ ನೋಡಿದ್ರೆ ಕಾಕತಾಳೀಯ. ಹೋಗೋದು ಪಕ್ಕ. ಈ ಫ್ಲೈಟ್ ಹತ್ತಕ್ಕೆ ಮುಂಚೆ ಬೋರ್ಡಿಂಗ್ ಪಾಸ್ ಕೊಡ್ತಾರಲ್ಲ, ಇದು ಬೋರ್ಡಿಂಗ್ ಪಾಸು. ಇನ್ನು ಫ್ಲೈಟಲ್ಲಿ ಹತ್ತು ಕೂತ್ಕೊಳ್ಳೋದು ಒಂದೇ ಸೆಕ್ಯೂರಿಟಿ ಚೆಕ್ ಹೋಗ್ಬೇಕು, ಅಲ್ಲಿಂದ ಫ್ಲೈಟ್ ಒಳಗಡೆ ಹೋಗ್ಬೇಕು. ಈಗ ಬೋರ್ಡಿಂಗ್ ಪಾಸು ಸಲಹಾ OBC ಸಲಹಾ ಮಂಡಳಿ ಇದೆಯಲ್ಲ, ಅದು ಬೋರ್ಡಿಂಗ್ ಪಾಸು. ಫ್ಲೈಟ್ ಹತ್ಬೇಕಷ್ಟೇ, ಇನ್ನು ಒಳಕ್ಕೆ ಹೋಗು ಫ್ಲೈಟ್ ಹತ್ಬೇಕು. ಬೋರ್ಡಿಂಗ್ ಪಾಸ್ ಅಂತೂ ಸಿಕ್ಕಿದ್ಮೇಲೆ ಸೆಕ್ಯೂರಿಟಿ ಚೆಕ್ ಒಳಗಡೆ ಹೋಗೋದಷ್ಟೇ.
ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಅಲ್ಲಿ ಗಣಪತಿ ವಿಗ್ರಹವನ್ನ ಭಗ್ನ ಮಾಡಿರ್ತಕ್ಕಂಥ ಒಂದು ಅನ್ಯ ಭೂಮಿಯಿಂದ ಆಗಿತ್ತು ಅಂತ ಹೇಳಿ ಮುಖ್ಯಮಂತ್ರಿಗೆ ತಮಗೆ ಮಾಹಿತಿ
ನೋಡಿ, ಎಲ್ಲ ಈ ಕಾಂಗ್ರೆಸ್ ಬಂದ ಮೇಲೆ ಒಂದು ರೀತಿ ಹಿಂದೂಗಳನ್ನ ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡುವಂಥದ್ದು ಕಾಂಗ್ರೆಸ್ಸಿನ ಮನಸ್ಥಿತಿನೇ ಹಂಗೆ ಅವ್ರದ್ದು. ಅದು ಟಿಪ್ಪು ಮನಸ್ಥಿತಿ ಅವ್ರದ್ದು. ಇದು ಶಿವಮೊಗ್ಗದಲ್ಲಿ ಪದೇ ಪದೇ ಇದು ನಡೀತಾ ಇರ್ತತೆ. ಪದೇ ಪದೇ ಶಿವಮೊಗ್ಗದಲ್ಲಿ ರೆಗ್ಯುಲರ್ ಇದು. ಮತ್ತೆ ರಾಜ್ಯದ ನೀವು ಮಂಗಳೂರಲ್ಲೂ ಅಷ್ಟೇ, ಅಲ್ಲೂ ಕೂಡ ರೆಗ್ಯುಲರ್. ಎಲ್ಲೆಲ್ಲಿ ಹಿಂದೂಗಳ ಒಂದು ಸಂಘಟನೆ ಬಲವಾಗಿದೆಯೋ ಅಲ್ಲೆಲ್ಲ ಈ ತರದ ಕಿರುಕುಳ ಕೊಡುವಂಥದ್ದಕ್ಕೆ ಈ ಕಾಂಗ್ರೆಸ್ ಪ್ರಾಯೋಜಿತ ಈ ನಾಟಕ ಮಂಡಿಗಳು ಏನಿದೆ ಇವು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಗಲಭೆಗಳು ಆಗ್ತಾ ಇರುವಂಥದ್ದು ಹಿಡಿತಾ ಇಲ್ಲ. ಗೃಹ ಸಚಿವರು ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು, ಇವಾಗ ಟಾರ್ಚ್ ಹಾಕೊಂಡು ಹುಡುಕ್ಬೇಕು. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ.